ತಲಕಾಡುದು 14ನೇ ತಾರೀಕು ಕಾರ್ಯಕ್ರಮ ಇದೆ, ಪಂಚಲಿಂಗ ದರ್ಶನ. ಈಗ 10ನೇ ತಾರೀಕಿಂದ 19ನೇ ತಾರೀಕಂಟ ಪ್ರತಿ ದಿವಸ 1,000 ಜನ ಬಂದು ವೀಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಎಕ್ಸ್ಪರ್ಟ್ ಕಮಿಟಿಯವರು ತೀರ್ಮಾನ ಮಾಡಿದ್ದಾರೆ. ಅವತ್ತು ಮಾತ್ರ 14ನೇ ತಾರೀಕು ಮಾತ್ರ 1,500 ಜನಕ್ಕೆ ಅವಕಾಶ, ದರ್ಶನ ಮಾಡ್ತಕ್ಕಂಥದ್ದು ಅವಕಾಶ ಕೊಟ್ಟಿದ್ದಾರೆ. ಆದರೆ ಆ ಊರಿನಲ್ಲಿ, ಆ ಪಂಚಾಯತಿಲಿ ಜನ ಇರ್ತಕ್ಕಂಥ ತಲಕಾಡು ಆ ತಾಲೂಕಿಗೆ ಮಾತ್ರ ಸೀಮಿತ ಮಾಡಿ ಹೊರಗಡೆ ಯಾರಿಗೂ ಕೂಡ ಅಲೋ ಮಾಡಬೇಡಿ ಅಂತಕ್ಕಂಥದ್ದನ್ನು ಎಕ್ಸ್ಪರ್ಟ್ ಕಮಿಟಿಯವರು ಕೊಟ್ಟಿದ್ದಾರೆ. ಅದು ಪ್ರಕಾರ SP ಅವರಿಗೆ, DC ಅವರಿಗೆ ಮಾಹಿತಿ ಕೊಟ್ಟಿದ್ದೇವೆ. ಪಂಚಲಿಂಗ ದರ್ಶನ ಸನ್ಮಾನ್ಯ ಮುಖ್ಯಮಂತ್ರಿಗಳು 13ನೇ ತಾರೀಕು ನೈಟ್ ಬಂದು 14ನೇ ತಾರೀಕು ಪಂಚಲಿಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರಿಂದ ನಮ್ಮ ದಸರಾಗೇನು ಸುಮಾರು 7 ಕೋಟಿ 8 ಲಕ್ಷ ಏನು ಉಳಿದಿತ್ತು, ಅದಕ್ಕೆ ಪಂಚಲಿಂಗ ದರ್ಶನಕ್ಕೆ ಎಷ್ಟು ಅನುದಾನ ಬೇಕು ಅಂತಕ್ಕಂಥದ್ದನ್ನು ಕೇಳಿದ್ದೇವೆ. ಅಷ್ಟು ಅನುದಾನವನ್ನು ಏನು ದಸರಾಗೆ ಉಳಿದ ಅಮೌಂಟ್ ಇದೆ ಅದರಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಪಂಚಲಿಂಗ ದರ್ಶನ ಚೆನ್ನಾಗಿ ಆಗಬೇಕು, ಪರಂಪರೆಯಿಂದ ಏನು ನಡ್ಕೊಂಡು ಬರ್ತಾ ಇದೆ ಅದನ್ನು ವ್ಯವಸ್ಥಿತವಾಗಿ ಮಾಡಿ ಅಂತಕ್ಕಂಥದ್ದು. ಅದೆಷ್ಟು ಹಣ ಬೇಕೋ ಈ ದಸರಾ ಮಿಕ್ಕಿದ್ರೆ ಅದರಲ್ಲಿ ಕೊಡ್ತಕ್ಕಂಥ.